ಈಗ ಸ್ಟಾರ್ಟ್ ಆಯ್ತು. ಈಗ ಎಲ್ಲರೂ ಗಪ್ಪಿರಿ. ಈ ಮೇನ್ ಸೀನ್ ಬಂದೈತಿ. ತೆಗಿಯಕ್ಕೆ ಹೇಳತ್ತಿದ್ದಿ.
ಶ್ರೀ ಗುರುಭ್ಯೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಶ್ರೀ ಗುರುಭ್ಯೋ ನಮಃ. ವಂದೇ ವಾಣಿ ವಿನಾಯಕೌ. ರಾಷ್ಟ್ರೋತ್ಥಾನದ ಈ ಒಂದು ಶಾಲೆಯ ಪ್ರಕಲ್ಪದಲ್ಲಿ ಭಾಷಾ ಸಾರಸ್ವತ ಅನ್ನೋ ಕಾರ್ಯಕ್ರಮ ಆಗ್ತಾ ಇದೆ. ಈ ಒಂದು ಸುಂದರವಾದಂತಹ ಕಾರ್ಯಶಾಲೆಯಲ್ಲಿ ಅದರ ಅಂಗವಾಗಿ ಅವಧಾನ ಆಯೋಜಿತವಾಗಿರುವುದು ಅತ್ಯಂತ ಸಂತಸದ ಸಂಗತಿ. ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಇವತ್ತು ಅವಧಾನ ಆಗ್ತಾ ಇಲ್ಲ, ಆದರೆ ಇವತ್ತು ಈ ಒಂದು ಭಾಗದಲ್ಲಿ ಅವಧಾನ ಆಗ್ತಾ ಇರುವಂಥದ್ದು ಅವಿಸ್ಮರಣೀಯ. ಈ ಒಂದು ಸಂದರ್ಭದಲ್ಲಿ ಮೊದಲಿಗೆ ಅನಿರುದ್ಧ ಆತ್ಮೀಯ ಗೆಳೆಯ ಅವನು ಈ ಒಂದು ಅವಧಾನದ ಪ್ರಕ್ರಮ ಹೇಗಿರುತ್ತೆ, ಅಂಗಗಳ ಸ್ವಾರಸ್ಯ ಮತ್ತೆ ಅಲ್ಲಿನ ಒಂದು ಸ್ವರೂಪ ಹೇಗಿರುತ್ತೆ ಅನ್ನುವಂತಹ ಅಂಗಗಳ ಒಂದು ಪರಿಚಯವನ್ನು ಮಾಡಿಕೊಡ್ತಾನೆ. ಅದಾದ ತಕ್ಷಣ ಅವಧಾನದ ಆರಂಭ ಆಗುತ್ತೆ.
ಅಮಲೀ ಕಬರೀ ಭಾರ ಭ್ರಮರೀ ಮುಖರೀಕೃತಂ ದೂರೀಕರೋತು ದುರಿತಂ ಗೌರೀ ಚರಣ ಪಂಕಜಂ. ಎಲ್ಲರಿಗೆ ನಮಸ್ಕಾರ. ಅಷ್ಟಾವಧಾನ, ಈ ಅವಧಾನ ಎನ್ನುವಂತಹ ಶಬ್ದ ವಾಮನಾಚಾರ್ಯ ಹೇಳಿದ್ದಾನೆ, ಚಿತ್ತೈಕಾಗ್ರ್ಯಂ ಅವಧಾನಂ. ಅಲ್ಲಿ ಈ ಅವಧಾನ ಎನ್ನುವಂತಹ ಒಂದು ಕ್ರೀಡೆ ಅಂತ ಇದನ್ನು ನಾವು ಕರೀಬಹುದು. ತನ್ನ ಬುದ್ಧಿಯನ್ನ ಒರೆಗಲ್ಲಿಗೆ ಹಚ್ಚುವಂತಹ ಒಂದು ಕ್ರೀಡೆ. ಅವಧಾನ ಅಂದ್ರೆ ಮನಸ್ಸು ಕೊಡುವಂಥದ್ದು. ಒಂದೇ ಸಮಯಕ್ಕೆ ಬೇರೆ ಬೇರೆ ವಿಷಯಗಳಲ್ಲಿ ಮನಸ್ಸು ಕೊಡುವಂತಹ ಒಂದು ಕ್ರೀಡೆ ಅವಧಾನ. ಇದು ಸಂಖ್ಯೆಗಳು ಬದಲಾಗ್ತಾ ಹೋದಾಗೆ ಅಷ್ಟಾವಧಾನ, 10 ಮಂದಿ ಇದ್ರೆ ದಶಾವಧಾನ, ಶತಾವಧಾನ, ಸಹಸ್ರಾವಧಾನ ಇಲ್ಲಿಯವರೆಗೆ ಹೋಗುತ್ತದೆ. ಅವಧಾನ ಆಂಧ್ರ ದೇಶದಲ್ಲಿ ಬಹಳ ಪ್ರಚುರವಾಗಿ ಸಾಗಿದ್ದರೂ ಕೂಡ ಶೃಂಗಾರ ರತ್ನಾಕರ ಎನ್ನುವಂತಹ ಕಾವ್ಯದ ಉಲ್ಲೇಖದಿಂದ ನಮಗೆ ತಿಳಿದು ಬರ್ತದೆ, ಅವಧಾನದ ಮೊದಲನೆಯ ಹುಟ್ಟು ಆಗಿದ್ದು ಕರ್ನಾಟಕದಲ್ಲಿ. ಬೇರೆ ಬೇರೆ ರೀತಿಯ ಅವಧಾನಗಳನ್ನ ನಾವು ಹಳೆಯ ಕಾವ್ಯಗಳಲ್ಲಿ, ಶಾಸನಗಳಲ್ಲಿ ಉಲ್ಲೇಖಿಸಲಿಕ್ಕೆ ಬರ್ತದೆ. ಈಗ ಉದಾಹರಣೆಗೆ ಆಂಧ್ರದಲ್ಲಿ ಕುಂಭಾವಧಾನ ಅಂತ ಆಗ್ತದೆ. ಕುಂಭಾವಧಾನ ಅಂದ್ರೆ ಅವಧಾನಿ ನಿಂತಿರ್ತಾನೆ, ಹಿಂದೆ 50 ಕೊಡಪಾನಗಳಿಗೆ ನೀರು ತುಂಬಿಸ್ತಾರೆ, 50ಕ್ಕೂ ಬಡೀತಾ ಬರ್ತಾರೆ, ಪ್ರತಿಯೊಂದು ಕೊಡಪಾನದ ಶಬ್ದ ಬೇರೆ ಇರ್ತದೆ. 50ಕ್ಕೂ ಬಡದಾದ ಮೇಲೆ ಯಾವುದೋ ಒಂದು ಕೊಡಪಾನಕ್ಕೆ ಮತ್ತೆ ಬಡದಾಗ ಅವಧಾನಿ ಹೇಳ್ತಾನೆ, ಇದು 38ನೇ ಕೊಡಪಾನ ಅಂತ. ಅಂದ್ರೆ ಈ ರೀತಿಯಾಗಿ ತನ್ನ ಸ್ಮರಣ ಶಕ್ತಿಯನ್ನು, ತನ್ನ ಜ್ಞಾನ ಶಕ್ತಿಯನ್ನು ಹೊರಗೆ ಹಚ್ಚುವಂತ ಕೆಲಸ ಅವಧಾನ. ಬೇರೆ ಬೇರೆ ರೀತಿಯ ಅವಧಾನಗಳು, ವೇದಾವಧಾನ ಅಂತಿದೆ, ಗಣಿತಾವಧಾನ ಅಂತಿದೆ, ಇತ್ಯಾದಿಗಳೆಲ್ಲ ಇದೆ. ಇವತ್ತು ನಿಮ್ಮ ಮುಂದೆ ಪ್ರದರ್ಶಿತವಾಗ್ತಾ ಇರುವಂತದ್ದು ಸಾಹಿತ್ಯಿಕ ಅವಧಾನ. ಮೂಲವಾಗಿ ಸಾಹಿತ್ಯವನ್ನೇ ಇಲ್ಲಿ ನಾವು ಕಾಣುವುದಕ್ಕೆ ಸಾಧ್ಯವಾಗ್ತದೆ. 8 ಪೃಚ್ಛಕರಿರ್ತಾರೆ. 8 ಪೃಚ್ಛಕರು ಕೂಡ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನ ಬೇರೆ ಬೇರೆ ಶೈಲಿಗಳಲ್ಲಿ ಅವಧಾನಿಗಳಿಗೆ ಕೇಳ್ತಾರೆ. ಅವಧಾನಿಗಳು 8 ಮಂದಿಯ ಪ್ರಶ್ನೆಗಳಿಗೆ ಸಮರ್ಪಕವಾದಂತಹ ಉತ್ತರವನ್ನು ಕೊಡಬೇಕು. ಅದು ಪೃಚ್ಛಕ ಸಮಾಧಾನ ಆಗುವವರೆಗೆ.
ಬೇರೆ ಬೇರೆ ವಿಭಾಗಗಳಿವೆ. ಇವತ್ತು 8 ವಿಭಾಗಗಳನ್ನ ಇಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಇದು ಅಷ್ಟಾವಧಾನ. ಮಧ್ಯದಲ್ಲಿ ಇರುವವರು ಅವಧಾನಿಗಳು, ಸುತ್ತ ಇರುವಂತಹ 8 ಮಂದಿ ಪೃಚ್ಛಕರು. ಈ 8 ವಿಭಾಗಗಳಲ್ಲಿ ಇವತ್ತು ಆಯ್ಕೆ ಮಾಡಿಕೊಂಡಿರುವ ಹಲವಾರು ವಿಭಾಗಗಳಿವೆ. ಇವತ್ತು ಆಯ್ಕೆ ಮಾಡಿಕೊಂಡಿರುವಂತಹ 8 ವಿಭಾಗಗಳು. ಮೊದಲಿಗೆ ನಿಷಿದ್ಧಾಕ್ಷರ. ಅವಧಾನಿಗಳಿಗೆ ನಿಷಿದ್ಧಾಕ್ಷರ ಪೃಚ್ಛಕರು ಒಂದು ಪದ್ಯವನ್ನು ಬರೀಬೇಕು, ಒಂದು ಶ್ಲೋಕವನ್ನು ಬರೀಬೇಕು ಅಂತ ಹೇಳ್ತಾರೆ. ಉದಾಹರಣೆಗೆ ಗಣೇಶನ ಬಗ್ಗೆ ಒಂದು ಶ್ಲೋಕವನ್ನು ನೀವು ಬರೀಬೇಕು, ಇವಾಗ ಹೇಳಬೇಕು ಅಂತ. ಅವಧಾನಿ ಸಂಪೂರ್ಣ ಅವಧಾನದಲ್ಲಿ ಪುಸ್ತಕ, ಪೇಪರ್, ಪೆನ್, ಗ್ರಂಥಗಳು ಯಾವುದನ್ನು ಕೂಡ ಉಪಯೋಗಿಸಿಕೊಳ್ಳುವುದಕ್ಕಿಲ್ಲ. ಕೇವಲ ತನ್ನ ಬುದ್ಧಿಶಕ್ತಿಯಿಂದ, ಸ್ಮರಣಶಕ್ತಿಯಿಂದಲೇ ಎಲ್ಲವನ್ನು ನಿರ್ವಹಿಸಬೇಕಾಗ್ತದೆ. ಆಗ ಪೃಚ್ಛಕರು ಕೇಳ್ತಾರೆ, ಗಣೇಶನ ಬಗ್ಗೆ ಒಂದು ಪದ್ಯವನ್ನು ಹೇಳಬೇಕು, ಆದರೆ ಮೊದಲ ಅಕ್ಷರ ಶ ಅಂತ ಬರಬಾರದು, ಯಾಕೆಂದ್ರೆ ಅವಧಾನಿಗಳು ಶ್ರೀ ಅಂತ ಆರಂಭ ಮಾಡಿದರೆ. ಆಗ ಅವಧಾನಿಗಳು ಶ್ಲೋಕವನ್ನು ಬೇಗ ಹೇಗೆ ಆರಂಭಿಸಬಹುದು? ಗ ಅಂತ ಹೇಳ್ಬೋದು, ಒಂದು ಗ ಅಂತ ಹೇಳ್ತಾರೆ. ಆಗ ಇವರು ಗಣೇಶ ಅಂತ ಹೇಳ್ತಾರೆ, ಹಾಗಾಗಿ ನಕಾರ ನಿಷೇಧ ಅಂತ ಅವ್ರು ಹೇಳ್ತಾರೆ. ಅನಂತರ ಗಣ ಆಗುದಿಲ್ಲ, ಹಾಗಾಗಿ ಅವಧಾನಿಗಳು ಗಜ ಅಂತ ಹೇಳ್ತಾರೆ. ಆಗ ಗೊತ್ತಾಗ್ತದೆ, ಓ ಗಜ ವಕ್ತ್ರ ಅಂತ ಹೇಳ್ತಾರೆ, ಹಾಗಾಗಿ ಅವರಿಗೆ ವಕಾರ ನಿಷೇಧ ಅಂತ ಹೇಳ್ತಾರೆ. ಹೀಗಾಗಿ ನಿಷೇಧಾಕ್ಷರಿ ಬಹಳ ನಿಧಾನವಾಗಿ ಸಾಗುವಂಥದ್ದು. ಪ್ರತ್ಯಕ್ಷರಕ್ಕೂ ನಿಷೇಧ. ಒಂದಕ್ಷರ ಅವಧಾನಿಗಳು ಹೇಳಿದ ಕೂಡಲೇ ಕೂಡಲೇ ಪ್ರೇಕ್ಷಕರು ಹೇಳ್ತಾರೆ ಮುಂದಿನ ಅಕ್ಷರ ಇದು ಬರಬಾರ್ದು ಅಂತ. ಹೀಗೆ ಅವಧಾನ 4 ಸುತ್ತಿನಲ್ಲಿ ನಡೆಯುವಂತಹ ಕಾರ್ಯಕ್ರಮ. ಪ್ರತಿಯೊಂದು ಸುತ್ತಿನಲ್ಲಿಯೂ ಕೂಡ ಒಂದೊಂದು ವಿಭಾಗದಲ್ಲಿ ಒಂದೊಂದು ಸಾಲುಗಳನ್ನ ಮಾಡಿಕೊಂಡು ಹೋಗುವಂಥದ್ದು. ಸಂಸ್ಕೃತದ ಶ್ಲೋಕಗಳಲ್ಲಿ 4 ಸಾಲಿರುವುದರಿಂದ 4 ಸುತ್ತುಗಳಲ್ಲಿ ಒಂದೊಂದು ಸುತ್ತಿಗೆ ಒಂದೊಂದು ಸಾಲು ಅಂತ ಮಾಡ್ಕೊಂಡು ಹೋಗುವುದು. ಕನ್ನಡದಲ್ಲಿ ಷಟ್ಪದಿಗಳಿದ್ರೆ 2 1 2 1 ಅಂತ ಮಾಡ್ಕೊಂಡು ಹೋಗುವಂಥದ್ದು. ಹೀಗೆ ನಿಷೇಧಾಕ್ಷರಿ ಪೃಚ್ಛಕರು 4 ಸುತ್ತುಗಳಲ್ಲಿ ನಾಲ್ಕು ಸಾಲುಗಳಲ್ಲಿಯೂ ಕೂಡ ಪ್ರತ್ಯಕ್ಷರವನ್ನು ನಿಷೇಧವನ್ನು ಅವರು ಮಾಡ್ತಾರೆ. ಅದಕ್ಕೆ ಇನ್ನೊಂದು ಅಕ್ಷರವನ್ನು ಹೇಳಿ ಅವಧಾನಿಗಳು ಪದ್ಯವನ್ನು ಮುಗಿಸ್ತಾರೆ. ಇದು ನಿಷಿದ್ಧಾಕ್ಷರಿ ವಿಭಾಗ. ಎರಡನೇ ವಿಭಾಗ ಸಮಸ್ಯಾಪೂರ್ಣ ಅಂತ. ಸಮಸ್ಯಾಪೂರ್ಣ ಅಂತ ಹೇಳಿದ್ರೆ ಒಂದು ಶ್ಲೋಕದಲ್ಲಿ 4 ಸಾಲುಗಳಿದ್ರೆ ಒಂದು ಸಾಲನ್ನ ಪೃಚ್ಛಕರು ಕೊಡ್ತಾರೆ. ಅದು ಒಮ್ಮೆಗೆ ಕೇಳುವಾಗ ಅದು ಸರಿಯಾಗಿಲ್ಲ, ಅಸಂಗತವಾಗಿದೆ, ಸಂಪೂರ್ಣವಾಗಿಲ್ಲ ಅಂತ ಅನ್ನಿಸ್ತದೆ. ಉದಾಹರಣೆಗೆ ಒಂದು ಸಮಸ್ಯೆ ಹೇಳುವುದಿದ್ರೆ, ಬೆಳಗಿನ ಅವಧಿಯಲ್ಲೇ ಕತ್ತಲಾಗಿತ್ತು ನೋಡ ಅಂತ ಸಮಸ್ಯೆ. ಬೆಳಗಿನ ಅವಧಿಯಲ್ಲಿ ಕತ್ತಲು ಹೇಗಾಗುತ್ತದೆ ಅಂತ ಪ್ರಶ್ನೆ ಮಾಡಿದ್ರೆ ಅವಧಾನಿ ಹಿಂದಿನ 3 ಸಾಲುಗಳಲ್ಲಿ ಅದಕ್ಕೆ ಸಮರ್ಪಕವಾದಂತಹ ಉತ್ತರವನ್ನು ನೀಡಿಕೊಂಡು 4ನೇ ಸಾಲು ಆಗುತ್ತದೆ ಅಂತ ಮಾಡಬೇಕು. ಹೇಗೆ? ಎಳೆಯು ಜಳಕವಾಡಲು ಕಾಶಿಸುತ್ತಿದ್ದ ಹಿಂದೆ ಮಳೆಯ ಸಮಯದುಭ್ರಂ ಶುಭ್ರಹೀರತ್ವಮಾಗಿ ಎಳೆಯ ರವಿಯ ಕೂಡ ಮುಚ್ಚಿತ ಕಪ್ಪು ಮೋಡ ಬೆಳಗಿನ ಅವಧಿಯಲ್ಲೇ ಕತ್ತಲಾಗಿತ್ತು ನೋಡ ಅಂತ. ಈ ರೀತಿಯಲ್ಲಿ ಆ ಮೊದಲನೇದಾಗಿ ಆ ಸಾಲು ಕೇಳಬೇಕಾದ್ರೆ ಇದು ಆಗುದಿಲ್ಲ ಅಂತಿರ್ತದೆ. ಅದನ್ನ ಅವಧಾನಿಗಳು ಆಗುವ ಹಾಗೆ ಅದನ್ನ ನಿಭಾಯಿಸಿಕೊಂಡು ಹೋಗ್ಬೇಕು. ಇದು ಸಮಸ್ಯಾಪೂರ್ತಿಯ ವಿಭಾಗ. ಮೂರನೆಯದ್ದು ದತ್ತಪದಿ.
ಡಿಸ್ಟರ್ಬ್ ಮಾಡ್ತಾರೆ ಡಿಸ್ಟರ್ಬ್.
ಪೃಚ್ಛಕರು ಅವಧಾನಿಗಳಿಗೆ ಒಂದು ವಿಷಯವನ್ನು ಕೊಡ್ತಾರೆ, ಜೊತೆಗೆ 4 ಪದಗಳನ್ನು ಕೊಡ್ತಾರೆ.
ನಾನು.
ಆ 4 ಪದಗಳು ಕೂಡ ಅವಧಾನಿಗಳು ಹೇಳುವಂತಹ ಸಾಲಿನಲ್ಲಿ ಒಂದೊಂದಾಗಿ ಬರಬೇಕು. ಉದಾಹರಣೆಗೆ ಗಣೇಶನನ್ನು ನೀವು ಸ್ತುತಿ ಮಾಡಬೇಕು. 4 ಪದಗಳು ಕೋಣ, ಕುರಿ, ದನ, ಮೂಷಕ. ಈ 4 ಶಬ್ದಗಳನ್ನು ಇಟ್ಕೊಂಡು ಗಣಪತಿಯ ವರ್ಣನೆ ಮಾಡಬೇಕು ಅಂತ ಕೇಳಿದ್ರೆ ಅವಧಾನಿ ಗಣಪತಿ ಷಟ್ಕೋಣ ಮಂಡಲಾಶ್ರಿತ ದೇವ, ಅಲ್ಲಿ ಷಟ್ಕೋಣ ಅನ್ನುವಲ್ಲಿ ಕೋಣ ಅನ್ನುವ ಪದ ಬಂತು. ಒಣ ಹೆಮ್ಮೆ ಅಂಕುರಿ ಸದೆ ಬಾಳ್, ಅಲ್ಲಿ ಅಂಕುರಿ ಸದೆ ಬಾಳ್ ಅನ್ನುವಲ್ಲಿ ಕುರಿ ಅಂತ ಬಂತು. ಗುಣಗಣ ಸದನ ದೇವನೇ ನಗೆ ವರ ನೀಡು, ಅಲ್ಲಿ ಸದನ ಅನ್ನುವಲ್ಲಿ ದನ ಬಂತು. ಪ್ರಣಯದಿ ಮೂಷಕ ರಥನೆ, ಅಲ್ಲಿ ಮೂಷಕ ಬಂತು. ಈ ರೀತಿಯಾಗಿ ಕಾವ್ಯ ಅಂತ. ಚಿತ್ರಕಾವ್ಯ ಅಂದ್ರೆ ಬೆರಗಾಗಿಸುವಂಥದ್ದು, ಬಹಳ ವಿಶಿಷ್ಟವಾಗಿರುವಂಥದ್ದು.
ಕಂಟಿನ್ಯೂಸ್ ಇರ್ಬೇಕಾ? ಕಂಟಿನ್ಯೂ ಇರ್ಬೇಕು.
ಒಂದು ಪದ್ಯವನ್ನ ನೇರವಾಗಿ ಒಂದು ಹಾಳೆಯ ಮೇಲೆ ಬರೆಯುವುದಕ್ಕೂ ಅದೊಂದು ಸಾಮಾನ್ಯ ಕಾವ್ಯ. ಚಿತ್ರಕಾವ್ಯ ಅಂತ ಹೇಳಿದ್ರೆ ಅದೇ ಬರೆದಿರುವಂತಹ ಸಾಲೇನಿದೆ ಅದು ಬೇರೆ ಬೇರೆ ರೀತಿಯ ಚಿತ್ರಗಳಲ್ಲಿ ಬರೆದಾಗಲೂ ಕೂಡ ಅದೇ ರೀತಿ ಆ ಪ್ಯಾಟರ್ನ್ ಮ್ಯಾಟ್ರಿಕ್ಸ್ ಬರ್ತದೆ. ಅದನ್ನ ಬೇರೆ ಬೇರೆ ರೀತಿಯಗಳಲ್ಲಿ ಹಾರದ ಹಾಗೆ ಬರೆಯುವುದಕ್ಕಾಗುತ್ತದೆ, ಪದ್ಮದ ಹಾಗೆ ಬರೆಯುವುದಕ್ಕಾಗುತ್ತದೆ, ಚಕ್ರದ ಹಾಗೆ ಬರೆಯುವುದಕ್ಕಾಗುತ್ತದೆ. ಇನ್ನು ಎರಡು ಸಾಲುಗಳಂತಿದ್ರೆ ಅದರಲ್ಲಿ ಈವನ್ ನಂಬರ್ಸ್ ಬರುವಂತಹ ಅಕ್ಷರ ಸ್ಥಾನಗಳು, ಅಂದ್ರೆ ಎರಡನೇ ಅಕ್ಷರ, ನಾಲ್ಕನೇ ಅಕ್ಷರ, ಆರನೇ ಅಕ್ಷರ, ಎಂಟನೇ ಅಕ್ಷರ ಅವಷ್ಟು ಸಮಾನವಾಗಿ ಬರ್ತವೆ. ಆ ರೀತಿಯಾಗಿ ಅವಧಾನಗಳು ಪದ್ಯ ಮಾಡಿಕೊಂಡು ಹೋಗಬೇಕು. ಅದು ಚಿತ್ರಕವಿತ್ವದ ವಿಭಾಗ. ಅಲ್ಲಿ ಸಂಖ್ಯಾಬಂಧ ಅಂತ ಇಲ್ಲಿ ನೀವು ನೋಡಿರಬಹುದು. ಇಲ್ಲಿ 5 × 5 ಮಾಯಾ ಚೌಕದ ಒಂದು ಮಾಯಾ ಚೌಕವನ್ನು ಹಾಕಿದ್ದಾರೆ. ಮಾಯಾ ಚೌಕದ ಬಗ್ಗೆ ನಾವು ಮ್ಯಾಜಿಕ್ ಸ್ಕ್ವೇರ್, ಉದ್ದವಾಗಿ, ಕಂಬವಾಗಿ, ಅಡ್ಡವಾಗಿ, ಹಾಗೆ ಕರ್ಣಾಕೃತಿ. ಮೊದಲಿಗೆ ಅವರು ಒಂದು ಸಂಖ್ಯೆಯನ್ನು ಕೊಡ್ತಾರೆ. ಈಗ ಉದಾಹರಣೆಗೆ 100 ಅಂತ ಒಂದು ಸಂಖ್ಯೆಯನ್ನು ಕೊಟ್ಟಿದ್ರೆ ಅಲ್ಲಿ ಅವರು ಆ 25 ಮನೆಗಳಲ್ಲಿ ಈಗ ಮೊದಲನೇ ಮನೆಯಲ್ಲಿ ಯಾವ ಸಂಖ್ಯೆ ಬರ್ತದೆ, ಮೂರನೇ ಮನೆಯಲ್ಲಿ ಯಾವ ಸಂಖ್ಯೆ ಬರ್ತದೆ, 10ನೇ ಮನೆಯಲ್ಲಿ ಯಾವ ಸಂಖ್ಯೆ ಬರ್ತದೆ ಅಂತ ಕೇಳ್ತಾ ಇರ್ತಾರೆ. ಅವರು ಒಂದು ಪ್ಯಾಟರ್ನ್ ಅಲ್ಲಿ ಕೇಳ್ತಾ ಇರೋದಿಲ್ಲ. ಮೊದಲನೇ ಮನೆ ಆದ್ಮೇಲೆ ಎರಡನೇ ಮನೆ ಅವ್ರು ಕೇಳೋದಿಲ್ಲ. 25 ಮನೆಯಲ್ಲಿ ಯಾವಾಗ ಯಾವ ಮನೆ ಬೇಕಾದ್ರೂ ಕೇಳಬಹುದು. ಕಡೆಗೆ ಆ 25 ಪೂರ್ಣ ಆದಾಗ ಉದ್ದಕ್ಕೆ ಅಡ್ಡಕ್ಕೆ ಕರ್ಣಾಕೃತಿಯಲ್ಲಿ ಮೊದಲು ಅವರು ಕೊಟ್ಟಂತಹ ಸಂಖ್ಯೆಯೇ ಬರಬೇಕು. ಅನಂತರ ಅದು ಕೊನೆಯಲ್ಲಿ ಕಾವ್ಯವಾಚನ, ಅದು ಆಶುಕವಿತೆ. ಆಶುಕವಿತೆಯಲ್ಲಿ ಒಂದು ವಿಷಯವನ್ನು ಕೊಡ್ತಾರೆ, ಇದರ ಬಗ್ಗೆ ನೀವು ಪದ್ಯ ಮಾಡಬೇಕು. ಇಲ್ಲಿ ನಿಷೇಧಾಕ್ಷರದಲ್ಲಿ, ಸಮಸ್ಯಾಪೂರ್ತಿಯಲ್ಲಿ, ದತ್ತಪದಿಯಲ್ಲಿ ಇರುವಂತಹ ನಿಬಂಧನೆಗಳು ಅಲ್ಲಿರೋದಿಲ್ಲ. ಇಂಥದ್ದೇ ಅಕ್ಷರ ಬರಬೇಕು, ಇಂತಹ ವರ್ಣ ಬರಬೇಕು, ಆ ಥರದ್ದೇನಿಲ್ಲ. ಆದ್ರೆ ವೈಶಿಷ್ಟ್ಯ ಏನು ಅಂತ ಕೇಳಿದ್ರೆ, ಉಳಿದ ಅಂಕಗಳೆಲ್ಲ ಹೇಗಾಗ್ತದೆ ಅಂದ್ರೆ, ನಿಷೇಧಾಕ್ಷರಿ ಮೊದಲನೇ ಸುತ್ತಿಗೆ ಒಂದೇ ಸಾಲು ಆಗುವಂಥದ್ದು, ಸಮಸ್ಯಾಪೂರ್ತಿ ಒಂದೇ ಸಾಲು, ದತ್ತಪದಿ ಒಂದೇ ಸಾಲು, ಚಿತ್ರಕವಿತೆ ಒಂದೇ ಸಾಲು. ಆದ್ರೆ ಆಶುಕವಿತೆ ಪ್ರತಿಯೊಂದು ಸಾಲಿಗೂ ಪ್ರತಿಯೊಂದು ಸುತ್ತಿಗೂ ಇಡೀ ಪದ್ಯವನ್ನು ಮಾಡ್ತಾರೆ. ನಮ್ಮ ಈ ಉಳಿದ ವಿಭಾಗಗಳಿಗೆಲ್ಲ ಉತ್ತರ ಬರುವಂಥದ್ದು ಕೊನೆಯಲ್ಲಿ. ನಾವು ಕಂತುಗಳನ್ನು ಕಟ್ಟಿ ಕಟ್ಟಿ ಅವರಿಗೆ ಒಮ್ಮೆ ಬರ್ತದೆ, ಒಂದು ಸುತ್ತಿನಲ್ಲಿ ಸಂಪೂರ್ಣ ಪದ್ಯವನ್ನು ಅವರು ಹೇಳಿಬಿಡ್ತಾರೆ. ಅದು ಆಶು ಕವಿತೆ. ಆಶು ಅಂದ್ರೆ ಶೀಘ್ರವಾಗಿ ಮಾಡುವಂಥದ್ದು, ವೇಗವಾಗಿ ಮಾಡುವಂಥದ್ದು. ಅನಂತರ ಕಾವ್ಯವಾಚನ. ಈ ಅವಧಾನವನ್ನ ಕೇಳುವಂತಹ ಸಂದರ್ಭದಲ್ಲಿ ಪ್ರೇಕ್ಷಕರಿಗೆ ಉತ್ತಮವಾದಂತಹ ಸಂಗೀತದ ಒಂದು ಅನುಭವವನ್ನು ಈ ವಿಭಾಗ ಕೊಡ್ತದೆ. ಮಹಾಕವಿಗಳ ರಸವತ್ತಾದಂತಹ ಪದ್ಯಗಳನ್ನ ಅವರು ಆಯ್ದು ಹಾಡ್ತಾರೆ. ಅವಧಾನಿಗಳು ಯಾರು ಬರೆದದ್ದು, ಯಾವ ಕಾವ್ಯದ್ದು, ಯಾವ ಸನ್ನಿವೇಶದಲ್ಲಿ ಬಂದದ್ದು, ಅದರ ವಿಶೇಷ ಅರ್ಥ ವಿವರಣೆಗಳನ್ನ ಅವಧಾನಿಗಳು ಕೊಡಬೇಕಾಗುತ್ತೆ.
ಈ ಎಲ್ಲ ವಿಭಾಗಗಳನ್ನು ಕೂಡ ಅವಧಾನಿ ನಿಭಾಯಿಸುವಂತಹ ಸಂದರ್ಭದಲ್ಲಿ ಅಪ್ರಸ್ತುತ ಪ್ರಸಂಗಿಗಳು ಅವರು ಯಾವುದೋ ಒಂದು ರೀತಿಯಲ್ಲಿ ಅವಧಾನಿಗಳ ಏಕಾಗ್ರತೆಯನ್ನು ಭಂಗ ಮಾಡುವುದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಯಾಕೆಂದ್ರೆ ಈ ಪದ್ಯಗಳನ್ನ ಇದನ್ನೆಲ್ಲ ಮನಸ್ಸಿನಲ್ಲೇ ಮಾಡಬೇಕು ಅಂದ್ರೆ ಬಹಳ ಏಕಾಗ್ರತೆ ಬೇಕು. ಏಕಾಗ್ರತೆ ಇದ್ರೆ ಮಾತ್ರ ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ಆದ್ರೆ ಅವರು ಬಿಡೋದಿಲ್ಲ, ಮಧ್ಯ ಮಧ್ಯದಲ್ಲಿ ಏನಾದ್ರೂ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ಈಗ ಉದಾಹರಣೆಗೆ ಅವಧಾನಿಗಳು ಯಾವುದೋ ಈ ಸಮಸ್ಯೆ ಪೂರ್ತಿಯೋ ದತ್ತಪದಿಯೋ ಇದರಲ್ಲಿ ಯಾವುದೋ ಒಂದು ಪ್ರಶ್ನೆಯನ್ನು ಮಾಡ್ತಾ ಇರ್ತಾರೆ. ಆಗ ಅವರು ಇದ್ದಕ್ಕಿದ್ದಾಗಿ ಇಟ್ಕೊಂಡು 1947ರಲ್ಲಿ ಎಷ್ಟು ಭಾನುವಾರಗಳಿತ್ತು ಅಂತ ಕೇಳ್ತಾರೆ. ಅದಕ್ಕೆ ಸರಿಯಾದ ಉತ್ತರ ಅವಧಾನಿಗಳು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಆ ಕಾಲಕ್ಕೆ ಅವಧಾನಿಗಳ ಏಕಾಗ್ರತೆ ಭಂಗ ಆಗ್ತದೆ. ಇಲ್ಲಿ ಏಕಾಗ್ರತೆ ಭಂಗ ಆಗುವಂಥದ್ದೇ ಪ್ರಥಮ ಉದ್ದೇಶವಾಗಿದೆ. ಹಾಗಾಗಿ ಅದು ಅಪ್ರಸ್ತುತ ಪ್ರಸಂಗ. ಉಳಿದ ವಿಭಾಗಗಳಿಗೆಲ್ಲ ಸಮಯ ಉಂಟು. ಮೊದಲು ನಿಷೇಧಾಕ್ಷರ, ಸಮಸ್ಯೆ ಪೂರ್ತಿ, ದತ್ತಪದಿ, ಚಿತ್ರಕವಿತೆ, ಅನಂತರ ಆಶುಕವಿತೆ, ಅನಂತರ ಕಾವ್ಯವಾಚನ. ಆದ್ರೆ ಸಂಖ್ಯಾಬಂಧ ಮತ್ತೆ ಅಪ್ರಸ್ತುತ ಪ್ರಸಂಗಿಗಳಿಗೆ ನಿಗದಿತ ಟೈಮ್, ಫಿಕ್ಸ್ಡ್ ಟೈಮ್ ಅನ್ನುವಂಥದ್ದಿಲ್ಲ. ಅವರಿಗೆ ಯಾವಾಗ ಮನಸ್ಸು ಬಂದಾಗಲೂ ಕೂಡ ಅವರ ಮೈಕ್ ಎತ್ಕೊಂಡು ಅವಧಾನಿಗಳಿಗೆ ಪ್ರಶ್ನೆಯನ್ನು ಕೇಳಬಹುದು, ಅವರು ಸಂಖ್ಯೆಯನ್ನು ಕೇಳಬಹುದು. ಈ ರೀತಿಯಾಗಿ ನಡೆಯುವಂಥದ್ದು ಅವಧಾನ. ಈ ಎಲ್ಲಾ ಪದ್ಯಗಳನ್ನು ಕೂಡ ಅವಧಾನಿಗಳು ಸ್ವಯಂ ಇಲ್ಲೇ ರಚಿಸುವಂಥದ್ದು. ಇಲ್ಲಿ ಪೃಚ್ಛಕರು ಬಂದು ಪ್ರಶ್ನೆಗಳನ್ನು ಕೊಡ್ತಾರೆ, ಪದ್ಯಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಅವಧಾನಿಗಳು ಇಲ್ಲೇ ಸ್ವಯಂ ಅದಕ್ಕೆ ಪದ್ಯಗಳನ್ನ ಅಲ್ಲಿಯೇ ರಚಿಸಿ ಹಾಡನ್ನ ಕಟ್ಟಿ ಹೇಳುವಂಥದ್ದು. ಇದು ಬಹಳ ವಿಶಿಷ್ಟವಾದಂತಹ ಒಂದು ಕಲೆ. ಹಾಗಾಗಿ ನೀವೆಲ್ಲ ಇಲ್ಲಿ ಇದ್ದೀರಿ.
ತೆಗ್ಯಾತೀನಿ.
ಇದು ಒಂದು ಅವಧಾನದ ಸ್ಥೂಲವಾದಂತಹ ನನ್ನ ಜ್ಞಾನದ ಪರಿಮಿತಿಗೆ ಹೇಳಿದಂತಹ ನಾನೊಂದು ಪರಿಚಯ.
ಕಾಣದ
ಇನ್ನು ಪ್ರತ್ಯಕ್ಷ ಅದನ್ನು ನೋಡಿ ನೀವು ಅದನ್ನೆಲ್ಲ ಆಸ್ವಾದಿಸಲಿಕ್ಕಿದ್ದೀರಿ.
ತೆಗದನ್
ಹಾಗಾಗಿ ಇನ್ನು ಧನ್ಯವಾದ.
ಕಪ್ಪಿರೋ.
ಮಳೆ ಬರ್ಬೇಕಾದ್ರೆ ಒಂದ್ ರೀತಿ ಸೌಂದರ್ಯ ಇರುತ್ತೆ, ಅದ್ರದ್ದೊಂದು ಸ್ವಾರಸ್ಯ ಇರುತ್ತೆ. ಮಳೆ ಬಂದು ನಿಂತಾದ್ಮೇಲೆ ಭೂಮಿಯ ನಿಜವಾದ ಗಂಧ ಏನು ಅಂತ ಗೊತ್ತಾಗುತ್ತೆ. ಈಗ ತುಂಬಾ ಚೆನ್ನಾಗಿ ಪರಿಚಯ ಮಾಡ್ಕೊಟ್ಟಿದ್ದಾರೆ. ಅವಧಾನದ ಗಂಧ ಗೊತ್ತಾಗ್ಬೇಕು ಅಂದ್ರೆ ಅವಧಾನ ಭೂಮಿಯ ಗಂಧ ಇನ್ಮೇಲೆ ನೀವು ನೋಡ್ತಾ ಹೋಗ್ತೀರಾ. ಎರಡು ರೀತಿಯ ಪರಿಚಯ ಗೊತ್ತಾಗಿದೆ ಇವಾಗ ಪ್ರಾತ್ಯಕ್ಷಿಕೆ. ಈಗ ಅವಧಾನದಲ್ಲಿ ಎಲ್ಲ ಅಂಗಗಳ ಪರಿಚಯವನ್ನ ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ತುಂಬಾ ದೂರದ ಊರುಗಳಿಂದ ಬಂದಂತಹ ಆ ವಿಭಾಗಗಳನ್ನು ನಿರ್ವಹಿಸಲಿಕ್ಕೋಸ್ಕರ ಬಂದಿರುವಂತಹ ಆತ್ಮೀಯ ಸಭ್ಯ ಸಹೃದಯ ಪೃಚ್ಛಕರ ಪರಿಚಯವನ್ನ ನಾನೇ ಮಾಡ್ಕೊಡ್ತೀನಿ ತುಂಬಾ ಪ್ರೀತಿಯಿಂದ. ಮೊದಲಿಗೆ ಬೆಂಗಳೂರಿನಿಂದ ಬಂದಿದ್ದಾರೆ ಸೂರ್ಯ ಅಂತ ಹೇಳಿ. ಸೂರ್ಯ ತುಂಬಾ ಪ್ರತಿಭಾವಂತ ಸಂಸ್ಕೃತ ವಿದ್ವಾಂಸ.
पुष्पन हाथ पकड़ नीचे से हाथ
ಅವನಿಗೆ ತುಂಬಾ ವಿಶೇಷವಾದಂತಹ ಶಕ್ತಿ ಅಂತ್ಯಾಕ್ಷರಿ ಸ್ಪರ್ಧೆಯಲ್ಲಿ, ಭಾಷೆಯಲ್ಲಿ, ವ್ಯಾಕರಣದಲ್ಲಿ, ಸಾಹಿತ್ಯದಲ್ಲಿ, ರಾಷ್ಟ್ರಸ್ತರದಲ್ಲೆಲ್ಲ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿದಂತಹ ಆ ವಿದ್ಯಾರ್ಥಿ ದಶೆಯಲ್ಲೇ ರಾಷ್ಟ್ರಸ್ತರದಲ್ಲಿ ಸ್ವರ್ಣ ಪದಕಗಳನ್ನ ಗಳಿಸಿದಂತಹ ಒಬ್ಬ ಆತ್ಮೀಯ ಸ್ನೇಹಿತ.
आकाश।
ಅವನಿಗೊಂದು ಪದ್ಯ. ಸಭ್ಯಾಭ್ಯಾಗತ ಲೋಕಹೃದ್ಗಮ ತಮಃ ಕೌತುಕ್ಯ ಸಂವರ್ಧಕಃ ಯಸ್ಸಾಕ್ಷಾದ್ ಅವಧಾನಿ ಚಿತ್ತಕಲಿತ ವ್ಯುತ್ಪತ್ತಿ ಸಂಪ್ರೇರಕಃ ವಾಗಾಕಾಶ ಲಸತ್ಪ್ರಭಾಕರವರೋ ಪ್ರತ್ಯಕ್ಷರಂ ಪ್ರತ್ಯಹಂ ಸೂರ್ಯೋ ಮಿತ್ರವರೋನು ಮಿತ್ರಗತಿದಃ ಕಿಂ ಸ್ಯಾತ್ ನಿಷೇಧೋನ್ಮುಖಃ. ಅವನು ಪ್ರತ್ಯಕ್ಷರ ನಿಷೇಧ ಮಾಡ್ಲಿಕ್ಕೆ, ಅಂದ್ರೆ ಆ ವಿಭಾಗದಲ್ಲಿ ಪ್ರಚ್ಛಕರು ಪ್ರತ್ಯಕ್ಷರ ನಿಷೇಧ ಮಾಡ್ಲಿಕ್ಕೆ ಬಂದಿದ್ದಾರೆ, ಆದ್ರೆ ಅವ್ನು ನಿಷೇಧ ಮಾಡ್ಲಿಕ್ಕೆ ಆಗುತ್ತಾ ಅಂತ ಒಂದು ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಪ್ರತ್ಯಕ್ಷರ ನಿಷೇಧ ಮಾಡ್ತಾ ಮಾಡ್ತಾ ಅವರ ಕೌತುಕ್ಯವನ್ನ, ಅವರ ಕೌತೂಹಲವನ್ನ ಹೆಚ್ಚು ಮಾಡುವಂತಹ ಕೆಲಸನೇ ಮಾಡ್ತಾನೆ. ಹಾಗೆ ಅವಧಾನಿಯ ವ್ಯುತ್ಪತ್ತಿಯನ್ನ ಹೆಚ್ಚು ಮಾಡುವಂತಹ ಕೆಲಸ. ಪ್ರತಿ ನಿಷೇಧ ಮಾಡಿದಾಗ್ಲೂ ಮತ್ತಿನ್ನೊಂದು ವ್ಯುತ್ಪತ್ತಿಗೆ ಅವಧಾನಿ ಮನಸ್ಸನ್ನ ತರ್ಕೊಳ್ಬೇಕಾಗತ್ತೆ. ಆ ರೀತಿ ವ್ಯುತ್ಪತ್ತಿಯನ್ನ ಹೆಚ್ಚು ಮಾಡುವಂತಹ ಕೆಲಸ. ಹಾಗೆ ಆಕಾಶದಲ್ಲಿರುವಂತಹ ಒಂದು ಪ್ರಭೆಯನ್ನ ಹೆಚ್ಚು ಮಾಡುವಂತಹ ಕೆಲಸ, ಅಂದ್ರೆ ವಾಗಾಕಾಶದಲ್ಲಿ, ವಾಂಗ್ಮಯಾಕಾಶದಲ್ಲಿರುವಂತಹ ಪ್ರಭೆಯನ್ನ ಹೆಚ್ಚು ಮಾಡುವಂತಹ ಕೆಲಸ ಅವನು ಮಾಡ್ತಿದ್ದಾನೆ. ಆ ರೀತಿಯ ಸೂರ್ಯ ಮಿತ್ರವರ, ಸ್ನೇಹಿತನಾದಂತಹ ಅವನು ಮಿತ್ರನಿಗೆ ನಿಷೇಧ ಮಾಡ್ಲಿಕ್ಕೆ ಸಾಧ್ಯವಾ ಅಂತ ಹೇಳಿ ಒಂದು ಪದ್ಯ. ಆಮೇಲೆ ಅನಿರುದ್ಧ ಆತ್ಮೀಯ ಸ್ನೇಹಿತ ಮತ್ತೆ ವಿದ್ಯಾರ್ಥಿ ಅವನು. ನಾವೆಲ್ಲ ಆಚಾರ್ಯ ಓದ್ಬೇಕಾದ್ರೆ ಅವ್ನು 3ನೇ ಕ್ಲಾಸ್ 4ನೇ ಕ್ಲಾಸಲ್ಲಿ ಇದ್ದ. ಇವತ್ತು ವೇದಿಕೆಯಲ್ಲಿ ಕೂತಿರೋ ತುಂಬಾ ಸಂತೋಷದ ಸಂಗತಿ. ಅವಧಾನ ವೇದಿಕೆಯಲ್ಲೂ ಅವನು ಹಾಗೆ ಮುಂದೆ ರಾರಾಜಿಸ್ಬೇಕು ಅಂತ ಒಂದು ಪ್ರೀತಿಯ ಅಪೇಕ್ಷೆ ಇದೆ. ಔತ್ಸುಕ್ಯ ರಾಶಿ ಅನಿರುದ್ಧ ಗತಿ ಸಮೇತ ಸಭ್ಯೌತ್ಕಟಿ ಜಲಧಿ ನಿರ್ಮಿತಿ ಕೃತ್ಯ ವೀರಃ ಸಾಕ್ಷಾತ್ ಸಮಸ್ಯ ನಯನೇ ಭೃಕುಟೀಯುತೇತೆ ಭೂಯೋ ನಿರುದ್ಧ ಇಹ ಕರ್ತು ಮುಪಾಗತೋಯಂ. ಸಮಸ್ಯೆ ಅಂತ ಹೇಳಿದ್ರೆ ಅದಕ್ಕೆ ತಕ್ಷಣ ಒಂದು ಕೌತುಕ ಇರುತ್ತೆ, ಏನ್ ಹೇಳ್ತಾರೆ ಅಂತ ಹೇಳಿ ಒಂದು ಕೌತುಕ ಇರುತ್ತೆ. ಅದಾದ ತಕ್ಷಣ ಸಮಸ್ಯೆ ಹೇಳಿದ ತಕ್ಷಣ ಈ ಹೇಗೆ ಇದ್ ಮಾಡ್ಬೋದು ಅಂತ ಭ್ರುಕುಟಿಯನ್ನ ಮುಖದಲ್ಲಿ ಮಾಡ್ತಾರೆ. ಅದನ್ನ ಮಾಡ್ಲಿಕ್ಕೋಸ್ಕರ ಇವತ್ತು ಅನಿರುದ್ಧ ಇಲ್ಲಿ ಬಂದಿದ್ದಾನೆ. ಆ ಔತ್ಸುಕ್ಯ ರಾಶಿ, ಅವನಿಗೆ ತುಂಬಾ ಕುತೂಹಲ ಇತ್ಯಾದಿಗಳೆಲ್ಲ ಹೆಚ್ಚು. ಆ ರೀತಿಯ ಅನಿರುದ್ಧನಿಗೆ ಪ್ರೀತಿಯ ಸ್ವಾಗತ. ಆಮೇಲೆ ದತ್ತಪದ ವಿಭಾಗದಲ್ಲಿ 4 ಪದವನ್ನು ಕೊಡುವಂತಹ ವಿಭಾಗ ಪರಿಚಯ ಆಗಿದೆ. ಪುರಾಣ ಸತ್ಕಾವ್ಯ ಕಲಾಟವೀಗ ಸಂಪ್ರಾಪ್ತ ನಿತ್ಯಾರ್ಚಿತ ತತ್ವರಾಶಿ ವಿನ್ಯಸ್ತ ವೈಶಾಲ್ಯ ವಿಭೂಷಿತಾತ್ಮ ಶ್ರೀರಾಘವೇಂದ್ರ ಪದ ಸಂಪ್ರದಾತ ಅಂತ ಹೇಳಿ ಅವರು ಪದಗಳನ್ನು ಕೊಡುವಂಥವರು. ಅವರಿಗೆ ಪುರಾಣ ಕಾವ್ಯಾದಿಗಳಲ್ಲಿ ಅದ್ಭುತವಾದಂತಹ ಶಕ್ತಿ ಮತ್ತೆ ಅಧ್ಯಯನ ವ್ಯಾಖ್ಯಾನಾದಿ ಪ್ರವೃತ್ತಿಗಳಿದೆ. ಹಾಗೆ ಸಂಪ್ರಾಪ್ತ ನಿತ್ಯಾರ್ಚಿತ ತತ್ವರಾಶಿ, ಅವರು ಪುರಾಣಾದಿ ತತ್ವಗಳನ್ನು ತಿಳ್ಕೊಂಡಿರುವಂಥವ್ರು, ಹೃದಯ ವೈಶಾಲ್ಯದಿಂದ ಪ್ರೀತಿಯಿಂದ ಮಾತನಾಡಿಸುವಂಥವ್ರು ಇವತ್ತು ದತ್ತಪದ ವಿಭಾಗದಲ್ಲಿ ಬಂದಿದ್ದಾರೆ. ಅದಾದ್ಮೇಲೆ ಪ್ರೀತಿಯ ಸ್ನೇಹಿತ ಅವಧಾನ ಮಿತ್ರ ಬಾಲಚಂದ್ರ ಅಂತ ಹೇಳಿ ಸ್ನೇಹಬಂಧ ರಚನಾ ಕೃತಿ ದಕ್ಷ ಚಿತ್ರಬಂಧ ರಸ ವಿಸ್ಮಯ ವಾಟ್ಯ ಚಾರಯತ್ಯನಿಶ ಕಾವ್ಯ ವಿಹಾರಿ ಬಾಲಚಂದ್ರ ಇಹ ಸತ್ಕವಿ ಭೃಂಗಃ ಅಂತ ಹೇಳಿ. ಸತ್ಕವಿ ಭೃಂಗಃ ಒಳ್ಳೊಳ್ಳೆಯ ಕವಿಗಳನ್ನು ಅಧ್ಯಯನ ಮಾಡುವಂಥವ್ರು ಮತ್ತೆ ಸ್ವಯಂ ಕವಿಗಳು. ಅವರು ಸ್ನೇಹಬಂಧ ರಚನೆಯನ್ನೇ ಮಾಡುವಂಥವ್ರು. ಇವತ್ತು ಚಿತ್ರಬಂಧದಲ್ಲಿ ಅದು ವಿಸ್ಮಯವಾದಂತಹ ಒಂದು ತೋಟ, ಆ ಒಂದು ತೋಟದಲ್ಲಿ ಇವತ್ತು ವಿಹಾರವನ್ನು ಮಾಡಿಸ್ತಾ ಇದ್ದಾರೆ. ಅದು ಹೇಗಿರುತ್ತೆ ಅಂತ ನೋಡಬೇಕು. ಚಾರಯತ್ಯನಿಶ ಕಾವ್ಯ ವಿಹಾರಿ, ಅವರು ಒಳ್ಳೆಯ ಕಾವ್ಯ ವಿಹಾರಿಗಳು. ಆಮೇಲೆ ಒಂದಂಶ ಹಾಗೆ ಸೇರಿಸೋದಾದ್ರೆ ಅನಿರುದ್ಧ ಶೃಂಗೇರಿಯ ರಾಜೀವ್ ಗಾಂಧಿ ಪರಿಸರದಲ್ಲಿ ವಿದ್ಯಾರ್ಥಿ, ಶಾಸ್ತ್ರಿ 3ನೇ ವರ್ಷದ ವಿದ್ಯಾರ್ಥಿ, ಅಲಂಕಾರ ಶಾಸ್ತ್ರವನ್ನು ಓದ್ತಾ ಇರುವಂತಹವರು. ಸೂರ್ಯ ಬೆಂಗಳೂರಿನ ಅಕ್ಷರಂನಲ್ಲಿ ಸಂಸ್ಕೃತ ಭಾರತೀಯ ಕೇಂದ್ರ ಕಾರ್ಯಾಲಯದಲ್ಲಿ ಸಂಭಾಷಣ ಸಂದೇಶ ಅಂತ ಪತ್ರಿಕೆ.